ದಾರು ಕುಡಿಯಾರಲ್ಲ ದೇವ್ರ ಮಕ್ಕಳು.
ಅಂದ್ರ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯಾರಲ್ಲ ದೇವ್ರ ಮಕ್ಕಳು.
ಮತ್ ಇವ್ರಿಬ್ರು ತಾಳ ಬಡಿಯವ್ರು ಏನೋ ಕುಡಿಯಲ್ಲ, ಅವ್ರ ಯಾರ ಮಕ್ಕಳು?
ಇವ್ರಿಬ್ರು ಕುಡಿಯಲ್ಲನ್ರಿ? ಇವ್ರು ಹುಚ್ಚುಳಿ ಮಕ್ಕಳು ಇವ್ರು.
ಹೌದು.
ಮನುಷ್ಯ ಹುಟ್ಟೈತಿ ಅದಕ್ಕ ಸಾಯ್ದ್ರಾಗ ಉಂಡು ತಿಂದು ಮಜಾ ಮಾಡಿ ಸತ್ತು ಹೋಗಿಬಿಡುದಪ್ಪ.
ಸಾಯ್ಲಾಕ ಮಾಳು, ದಾರು ಕುಡ್ದವ್ರ ಪರಿಸ್ಥಿತಿ ಏನೇನಾಗ್ಯದ ಗೊತ್ತದೇ ನಿನಗ?
ಏನ್ರಿ ಏನಾಗೈತಿಪ್ಪ?
ಎಷ್ಟೋ ಮಂದಿ ಹೊಲ ಮನಿ ಮಾರ್ಕೊಂಡ ರೊಕ್ಕ ರೂಪಾಯಿ ಸತ್ಯನಾಶ ಮಾಡ್ಕೊಂಡ ತಮ್ಮ ಶರೀರ ಸುಟ್ಕೊಂಡು ಹೋಗ್ಯಾರ ಓ ಮಾಳಪ್ಪ.
ಇಟ್ಟೋತನ ರೂಟ್ ಹಿಡಿದು ಮಾತಾಡ್ರಿ, ಈಗ ತಪ್ಪು ಮಾತಾಡ್ಬ್ಯಾಡ್ರಿ.
ಯಾಕೋ?
ಹೊಲ ಮನಿ ಹೋಗೈತಿ, ಹೆಂಡ್ರ ಮಕ್ಳು ಕೊಳ್ಳಾಗಿನ ಬಂಗಾರ ಬೆಳಿ ಎಲ್ಲ ಹೋಗೈತಿ, ತಪ್ಪು ಮಾತಾಡ್ಬ್ಯಾಡ್ರಿ ನೀವು.
ಮತ್ ಹೆಂಗೋ?
ದಾರು ಕುಡಿ ಅಂತ ಮೂರ್ ಲಾಭ ಅದಾವು.
ದಾರು ಕುಡಿಯೋದ್ರ ಲಾಭ ಅದಾವ.
ಏ ಮೂರ್ ಲಾಭ ಅದಾವ್ರಲ್ಲ ಕೇಳ್ರಿ.
ಯಾವ್ಯಾವು?
ಒಂದೇದು, ದಾರು ಕುಡಿಯಂಗ ಹೊಟ್ಟೆ ನಾಯಿ ಕಡಿಯಂಗಿಲ್ಲ.
ಹಾ, ಮತ್ ಎರಡನೇದು,
ದಾರು ಕುಡಿಯೋನ್ ಮನಿ ತುಡುಗಾಗಂಗಿಲ್ಲ.
ಮೂರನೇದು,
ದಾರು ಕುಡಿಯಂಗ ಹೊಟ್ಟೆ ಜಡ್ಡ ಬರಂಗಿಲ್ಲ.
ಅಲ್ಲೋ ದಾರು ಕುಡಿಯೋನಿಗೆ ಒಟ್ಟ ನಾಯಿ ಕಡೆಯಲ್ಲ ಅಂದಲ್ಲಿ ಹೆಂಗನಿ?
ಕೇಳ್ರಲ್ಲ, ಇವನ ಮಗ ನಾಯಿಕಿತ್ತ ನಾಯಾಗ ಆ ಕಾಡ್ಯೋ ಮೀ ಕಾಡ್ಯೋ ಮೀ ಕಾಡ್ಯೋ ಮಕ್ಕಳು ಎಲ್ಲಿ ನಾಯಿ ಕಡಿಬೇಕು?
ಹಾ ಹಾ,
ನಾಯಿಕಿತ್ತ ಹುಚ್ಚ ನಾಯಿ ತಿರುಗಾಡ್ತಾನ. ಸಣ್ಣ ನಾಯಿ ಬಂದತ್ತೆ, ದೊಡ್ಡ ನಾಯಿ ಹರಿಗೆಲ್ ಓಡ್ತೈತೆ. ಅದು ಎಲ್ಲಿ ನಾಯಿ ಕಡಿಬೇಕು ಅವಾಗ?
ಮತ್ ಒಟ್ಟ ಮನಿನೇ ತುಡುಗಾಗಿಲ್ಲ ಅಂದಲ್ಲೋ ಮಳು.
ದಾರು ಕುಡ್ದಂದ್ರಿ ಮನ್ಯಾಗಿಂದ ಬೆಳ್ಳಿ ಬಂಗಾರ ರೊಕ್ಕ ರೂಪ ಹೋದ್ ವಾನ್ಸಾಪ್ ಇಟ್ಟಿರ್ತಾನ, ಅಲ್ಲೇನು ಬಗರಿ ಇಟ್ಟಿರ್ತಾನ ಮನ್ಯಾಗ ತುಡುಗ್ ಮಾಡಕ್ ಕಳರ್ಗಿ.
ಹಾ,
ಸಂಸಾರ ಹೋದ ದಾರುದ ಅಂಗಡಿಯಾಗ ಮಾಡ್ತಾನ ಮೊಮ್ಮ ಕಟ್ಟ ಇವ.
ಅದಕ್ಕೆ ತುಡುಗರು ಬರಲ್ಲತಿ.
ಹೌದು,
ಮತ್ ಒಟ್ಟ ಜಡ್ಡೆ ಬರಲ್ಲ ಅಂದೆಲ್ಲೋ ಮಳು.
ದಾರು ಕುಡ್ದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತಿ. ಒಮ್ಮೆ ಹಲಿಗೆನ ಹಚ್ಬಿಡುದು, ಜಡ್ ನಕಡು ಬುಕ್ ನಕಡು ಜಡ್ ನಕಡು ಬುಕ್ ನಕಡು. ಭಗವಂತ ಮ್ಯಾಲ ಮಿಸ್ಕಾಲ್ ಮಾಡಿದಂದ್ರ ಬಡ್ಡ್ಯಾಗ ಕಿಸ್ಕಾಲ್ ಹಾಕೇ ಬಿಡುದು. ಹಾ, ಕಿಲ್ಲೈತಿ ಹುಲಿ.
ಇದು ನಿಮ್ ಪಾರ್ಟಿ ಇದ್ದಂಗ ಅದು.
ಹಾ, ಅವ್ರು ನೀರ್ ಹಾಕ್ಲಾರ್ದ ತೋತಾರ ಅವ್ರು. ಹೌದು.
ನಿನಗೊಂದು ಮಾತು ಹೇಳ್ತ ಮಾಳು, ಅದಕ್ಕೆ ಹೇಳ್ಯಾರ ಹಿರಿಯರ ಒಂದು ಮಾತ, ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳ್ಯಾರ.
ಏನಪ್ಪಾ ಏನತ್ತ? ನಿಮ್ ಹಿರಿಯರು ಹಾಲು ಕುಡಿ ಕುಸ್ತಿ ಹಿಡಿಯತ್ ಹೇಳಿರ್ಬೇಕು.
ಹಾ,
ಈಗ ನಮ್ಮ ಹಿರಿಯರು ಬೇರೆ ಹೇಳ್ಯಾರ ಇವರು, ನೈಟಿ ಹೊಡಿ ಮನೆಗೆ ನಡಿ.
ಏನ್ ಹೇಳ್ಯಾರು?
ನಮ್ಮ ಹಿರಿಯರ ಮಾತಿದು.
ಇದು ನಿಮ್ ಹಿರಿಯರ ಮಾತ.
ಹೌದು ಹೌದಾ
ಇರ್ಲಿ ಮಾಡೋಣ. ಯಾಕತ್ಕೇರ್ ನಿನಗೆ ಮುಂದಿನ ಸಂಧಿ ಹೇಳ್ತೀನಿ ದಾರು ಕುಡ್ದವ್ರ ಪರಿಸ್ಥಿತಿ ಏನೇನ್ ಹಾಕದ ಏನೇನಿಲ್ಲ.
ಹೌದಾ ಹೌದು
ಯಾಕತ್ತ ಕೇಳಿದ್ರ ಇಂಥ ಒಂದು ಹಾಲಿನಂತ ಸಭಾ ಬಹಳ ಹರ್ಷದಿಂದ ಕುಂತ ಕೇಳಕತ್ತಾರ ಮಾಡೋಣ.
ಹೌದಪ್ಪ ಹೌದಪ್ಪ ಹೌದು
ಈಗಾಗಲೇ ಬಂದು ನಮ್ಮ ಸರಜೋಡಿ ಕಲಾವಂತರು ಯಾರು?
ಹೌದು. ಸಿದ್ದಪ್ಪ ಕಾಕ.
ನಿಮ್ಮ ಕಾಕ.
ಹಾ, ನಾವು ಕಾಕ ಹಾಕನತ್ತ, ಬಸು ಮಾಮಾಗ ನಮ್ಮ ಮೊಮ್ಮಗ ಹಾಕನತ್ತ. ನೀ ಯಾವಾಗ ಮುತ್ಯ ಆದ್ಯಪ್ಪ? ಈಗ ಯಾಟ್ ಹಡ್ದಿ?
ನಿನಗ ಅವನಿಗೆ ಬಿಟ್ಟು ಕೊಟ್ಟದಿದು.
ಹೌದಪ್ಪ ಹೌದು.
ಯಾಕತ್ತ ಕೇಳಿದ್ರೆ ದೈವದ ಅಪ್ಪಣೆ ತಗೊಂಡು ಬಹಳ ಚಂದ ವಿಷಯ ಇಟ್ಟಾರ ಮಾಡೋಣ.
ಏನ್ ಮಾಡ್ಯಾರಪ್ಪ? ಏನ್ ಇಟ್ಟಾರಪ್ಪ ಎರಡು ವಿಷಯ?
ಈ ಮಾನವ ಜನ್ಮಕ್ಕ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ಈ ಮಾನವ ಜನ್ಮ ಸಫಲ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ಏನ ದೇವರ ಶ್ರೇಷ್ಠ
ಹಾ ಹಾ, ಹೌದಪ್ಪ. ಏನ್ ಭಕ್ತರು ಶ್ರೇಷ್ಠ,
ಏನ ಭಕ್ತರ ಶ್ರೇಷ್ಠ ವಿಷಯ ಇಟ್ಟ ಕಾಲಕ್ಕ ಆ ನಮ್ಮ ಸೋಮು ಮಾಸ್ತರ್ ಯಾವಾಗ ಹಿಡ್ಕೊಂಡು ಬಿಟ್ಟಿರ್ತಕ್ಕಂಥ ವಿಷಯ ನಾವು ಬೆಳೆಸೋಣ ಅನ್ನುವಂತ ಮಾತನ್ನೇ ಹೇಳಿ ನಮಗ ಪಾಲ ಹಿಡ್ಕೊಳಕ್ ಬಿಟ್ಟಾರ ಮಾಳು.
ಎರಡು ವಿಷಯ ಇಟ್ಟಾರ ಅವರು. ಹೇಳ್ಯಾರಪ್ಪ ಹೇಳ್ಯಾರು. ಹೌದು, ನೀವು ಯಾವ್ದು ಹಿಡ್ಬೇಕತ್ತೀರಿ?
ನಮ್ಮ ಪಾಲಿಗೆ ಯಾವಾಗ ಇರ್ಲಿ ಅಂತ ಕೇಳಿದ್ರ ಮಾಳು.
ಹಾ, ಎರಡು ಹಿಡ್ಕೋರಿ ನೀವು.
ಐ ಎರಡು ನಾನೇ ಹಿಡ್ಕೊಂಡ್ರೆ ಅವ್ರು ಯಾವ್ದು ಹಿಡ್ಕೋಬೇಕು?
ಅವ್ರ ಮೈಕ್ ಹಿಡ್ಕೊಳ್ದವ್ರು.
ಹಂಗಿಲ್ಲ ಮಾಡೋಣ.
ಹೆಂಗಪ್ಪ?
ಇವತ್ತು ನಮ್ಮ ಪಾಲಿಗೆ ಯಾವ್ದಿರ್ಲಿಪ್ಪ ಅಂತಂದ್ರ ದೇವರ ಪಾಲ ನಮಗಿರ್ಲಿ, ಭಕ್ತನ ಪಾಲ ನಮ್ಮ ಸಿದ್ದು ಮಾಸ್ತರ್ಗಿರ್ಲಿ.
ಯಾವ್ದಪ್ಪ? ಹೌದು, ಅವ್ರಿಗಿರ್ಲಿ ಅದು ಭಕ್ತರದು.
ಯಾಕೆ ಈ ಮಾತನ್ನು ಹೇಳ್ಬೇಕಾಗ್ಯದಂತೆ ಕೇಳಿದ್ರ ಮಾಡೋಣ, ಏನು ಮಾಡ್ಬೇಕಾಗಿದ್ರು ಕೂಡ
ಯಾಕೆಪ್ಪ? ಹಾ ಹಾ, ಏನ್ ಕೆಲಸ ಮಾಡ್ಬೇಕಾದ್ರು
ಆ ಭಗವಂತನ ಆಶೀರ್ವಾದ ಇದ್ರೆ ಮಾಡ್ಲಕ್ ಬರ್ತೈತಿ, ಇಲ್ಲ ಅಂದ್ರೆ ಮಾಡ್ಲಕ್ಕ ಬರಂಗಿಲ್ಲ.
ಹೌದಪ್ಪ ಹೌದು, ಮೊದಲು ದೇವರ ಆಶೀರ್ವಾದ ಇರಬೇಕು.
ಮೊದಲು ಮನುಷ್ಯಾಗ ದೇವರ ಆಶೀರ್ವಾದ ಇತ್ತಪ್ಪ ಅಂತಂದ್ರ
ಹಾ, ಬೇಕಾದ ಕೆಲಸ ಮಾಡಬಹುದು.
ಬೆಕ್ಕಾದ ಮಾಡು, ಬೆಕ್ಕಾದ ಕೆಲಸ ಮಾಡಿದ್ರು ಸಕ್ಸಸ್ ಆಗ್ತಾವ, ಯಶಸ್ಸು ಆಕೈತಿ.
ಹೌದಪ್ಪ ಹೌದು, ಕರೆಯದ ಮಾತಿದು.
ಒಂದೇ ಒಂದು ಮಾತು ಹೇಳೋದೈತಿ ಮಾಡೋಣ.
ಏನಪ್ಪ?
ಇರಿವಿ 84 ಲಕ್ಷ ಜೀವರಾಶಿಗಳು, ಇಡೀ 84 ಲಕ್ಷ ಜೀವರಾಶಿಗಳು ಹುಟ್ಟಿ ಬರ್ಬೇಕಾಗಿತ್ತಪ್ಪ ಅಂತಂದ್ರ ಏನು ಭಗವಂತನ ಆಶೀರ್ವಾದದಿಂದ ಹುಟ್ಟಿ ಬಂದಾವೋ, ಏನು ಭಕ್ತನದಿಂದ ಹುಟ್ಟಿ ಬಂದಾವ?
ಹೌದು ಹೌದು ಹೌದು, ಇಟ್ಟೇ ಮಾತ.
ಯಾಕ್ರಿ? ಏನು ದೇವ್ರು ನಾವು ಏನು ಬೇಡದಿದ್ರು ದೇವ್ರಿಗೆ ಬೇಡಬೇಕು, ಏನು ಮಾಡದಿದ್ರು ದೇವ್ರಿಗೆ ಮಾಡ್ಬೇಕು.
ಹೌದು ಹೌದಪ್ಪ,
ಭಕ್ತನ ಕೆಲಸ ಏನು? ಬರೇ ದುಡಿಯೋದ ಕೆಲಸ.
ಅವನ ಕೈಯಾಗ ಹಾಳಾಗಿ ದುಡಿದು ಬರೇ ಮ್ಯಾಲ ಭಗವಂತಂದು.
ಪಗಾರ ಕೊಡೋದು ಯಾರ್ದು? ಏನ್ ಬೇಕಾದ ಬೇಡದಿ ಕರೆ ಕುಡಿ ಕೆಲಸ ಯಾರ್ದು?
ಹೌದಾ, ಮ್ಯಾಲ ಭಗವಂತಂದ ಐತ ಅದೆಲ್ಲ.
ಭಗವಂತ ಇರ್ಲಾರ್ದೆ ಒಂದು ಹುಲ್ಲು ಕಡ್ಡಿ ಸುದಿ ಅಳಗಾಡಂಗಿಲ್ಲ.
ಹೌದಪ್ಪ ಹೌದಾ.
ಇರಿವಿ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕವ ಏನು ದೇವ್ರು ಹಾಕ್ತಾನೋ, ಏನ ನಿಮ್ಮ ಭಕ್ತ ಹಾಕ್ತಾನೋ?
ಹಾ ಹೌದು, ಹೆಂಗೈತೋ ಕಕ್ಕ? ಹ್ಞೂ ಅಣ್ಣಿ. ಹೌದು
ನಾವು ನೀವು ಎಲ್ಲಾರು ಹುಟ್ಟಬೇಕಾಗಿತ್ತಪ್ಪ ಅಂತಂದ್ರ, ನಿಮ್ಮ ಭಕ್ತ ಹುಟ್ಟಬೇಕಾಗಿತ್ತಂದ್ರ ಏನು ದೇವ್ರದಿಂದ ಹುಟ್ಟ್ಯಾನೋ, ಏನು ಭಕ್ತನಿಂದ ಯಾವ ಭಕ್ತ ಹುಟ್ಟ್ಯಾನೋ?
ಹೌದಪ್ಪ ಹೌದು. ನಾವು ನೀವು ಹುಟ್ಟಬೇಕಾದ್ರೆ ಮನ್ಯಾಗ ನಮ್ಮ ಅವ್ವ ಅಪ್ಪ ಕಾರಣ್ರಿ.
ಐ
ಹಾ
ಮಾಳು, ನೀವೆಲ್ಲಾರು ಹುಟ್ಟಿ ಬರ್ಬೇಕಾದ್ರೆ ಯಾರ ಕಾರಣ?
ಹಾ, ನಮ್ಮ ಅವ್ವ ಅಪ್ಪ ಕಾರಣ,
ನಿಮ್ಮ ಅವ್ವ ಹುಟ್ಟಿ ಬರ್ಬೇಕಾದ್ರ,
ಅವ್ರ ಮಮ್ಮಿ ಅವ್ರ ಡ್ಯಾಡಿ,
ಮತ್ತ ಅವ್ರ ಅವ್ವ ಮಮ್ಮಿ ಅವ್ರ ಡ್ಯಾಡಿ ಹುಟ್ಟಿ ಬರ್ಬೇಕಾದ್ರ,
ಅವ್ರ ಅವ್ವ ಅಪ್ಪ,
ಮತ್ತ ಅವ್ರ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ
ಹಿಂಗೆ ತಲೆ ತಲೆ ಅಂತ ಬಂದತ್ತಿದ್. ಅವ್ರ ಅವ್ವ ಅಪ್ಪ ಅವ್ರ ಅವ್ವ ಅಪ್ಪ ಹಿಂಗೆ ಹುಟ್ಕೋತ ಬಂದತ್ತಿದು.
ಎಲ್ಲಿ ತರ ಬಂದೈತಿ?
ಇಲ್ಲಿ ತನ ನಮ್ಮ ತನ ಕುಡಿ ಸಾಗಿ ಬಂದದಿದು.
ನಿಂದು ಲಗ್ನ ಆಗಿರ್ಬೇಕಲ್ಲ ಮಾಳು.
ಲಗ್ನ್ಯಾಗ ಎರಡು ಕೂಸಾಗ್ಯಾವ್ರಿ.
ಎರಡು ಕೂಸಾಗ್ಯಾವ.
ಏ ಆಗ್ಯಾವ್ರಲೆ, ಒಂದ್ ಹೆಣ್ಣು ಐತಿ ಒಂದ್ ಗಂಡ ಐತಿ.
ಏನೇನಾವ ಎರಡು? ಒಂದ್ ಹೆಣ್ಣು ಐತಿ, ಒಂದ್ ಗಂಡ ಐತಿ.
ಹೌದಾ?
ಹೆಣ್ಣು ಹೆಂಗೈತಿ, ಗಂಡ ನೋಡ್ಲಿಕ್ಕೆ ಹೆಂಗೈತಿ?
ಏ ಹೆಣ್ಣು ಹುಡುಗಿ ಭಾಳ ಚಂದ ಐತಿ.
ಹಾ
ಯಾರ ಮನೆಗೂ ಕೊಟ್ರು 2 ಲಕ್ಷ ಬೇಕು ಕೊಡ, ಬೇಕಾದ್ರೆ 2 ಲಕ್ಷ ಸರ್ಕಿ ಕೊಟ್ಟು ಹೋಗತಿ.
ಹಾ,
ಆದ್ರ ಗಂಡು ಹುಡುಗ ಟೌರಸ್ ಐತಿ, ಕುಂಟ.
ಟವರಸ್ ಅಂದ್ರ ಕುಂಟೈತಿ.
ಹೌದು.
ನಾವೊಂದ್ ಮಾತು ಕೇಳ್ತೀನಿ ಇಲ್ಲಿ ನನಗ, ನೀವು ಇಬ್ರು ಗಂಡ ಹೆಂಡತಿ ಕೂಡ ಹೆಣ್ಣು ಕೂಸುನ್ ಹಿಡ್ದಿರಿಲ್ಲ?
ಏನಪ್ಪ ಮತ್ ನಾವ ಹಾಡ್ಬೇಕ, ಮತ್ತೆ ಮಂದಿ ಹಾಡ್ತಾರನ್ರಿ?
ಗಂಡ ಅಂತ ಕೂಡಿ ಹಾಡಿಬೇಕಲ್ಲ ಅದನ್ನ.
ಇಲ್ಲ ಮಳು, ಇಬ್ರು ಕೂಡ ಹಡ್ದಿರಿಲ್ಲ.
ಹೌದಾ? ಹಾ, ಇಬ್ರು ಕೂಡಿ ಹಾಡಿದೇವ್ರಿ.
ಆ ಗಂಡ ಕೂಸಿಗೆ ಹಡಿಬೇಕಾದ್ರೆ ಇಬ್ರು ಕೂಡ ಹಡ್ದಿರಿಲ್ಲ.
ಹೌದು ಹೌದಾ?
ನೀವು ಹಡ್ದಿರಿ ಅಂತ ಹೇಳ್ತಿ ಕರೆ, ಗಂಡ ಕೂಸರೆ ಕೊಡ್ತೈತಿ, ಹೆಣ್ಣು ಕೂಸರೆ ಚಲೋ ಐತಿ.
ಹಾ ಹಾ ಹಾ. ಏ ಕುಂಟ್ತೈತಿ. ಹೌದಾ?
ನಿಮ್ಮ ಕೈಯಾಗಿತ್ತಪ್ಪ ಅಂತಂದ್ರ ಆ ಗಂಡು ಕೂಸಿನ ಕಾಲ್ ಸೀದಾ ಮಾಡ್ಬೇಕಾಗಿತ್ತು, ಯಾಕೆ ಬಿಟ್ರಿ?
ಕಣ್ಣಿಗೆ ನಿದ್ದಿಲ್ದ 6 ತಾಸು ರಾತ್ರಿಯಾಗ 20 ಕಿಲೋ ಕೊಬ್ಬರಿ ಎಣ್ಣೆ ತಗೊಂಡು ತಿಕ್ಕಿದ್ರು ಸುದ್ದ ಆಗಿಲ್ಲ ಅದು.
ಅಲ್ಲೋ ಮಳು, ಇಬ್ರು ಗಂಡ ಅಂತ ಕೂಡಿ ತಿಕ್ಕಿ ತಿಕ್ಕಿ ಸೀದಾ ಮಾಡ್ಬೇಕು. ನಿಮ್ಮ ಕೈಯಾಗ ಅದ ಅಂತ ಹೇಳಿರಲ್ಲ, ನೀವು ಸೀದಾ ಮಾಡ್ಬೇಕಾಗಿತ್ತು, ಯಾಕೆ ಕುಂಟು ಬಿಟ್ರಿ?
ಏ ಕಂಡಪಟ್ಟಿ ತಿಕ್ಕಿರಿ ಸುದ್ದ ಆಗಿಲ್ಲ ಅದು.
ಅದೇ ತಿಕ್ಕಿ ಸೀದಾ ಮಾಡ್ಬೇಕಾಗಿತ್ತು, ಅಲ್ಲಿ ಯಾಕೆ ಆಗ್ಲಿಲ್ಲ ನಿಮ್ಮ ಕೈಲಿ?
ಎಲ್ಲ ಭಗವಂತ. ಏ ಅಲ್ಲೇ ಹೋತ್ಲಕ್ಕ ಇದು ನಾವು ನೀನ ಹೇಳ್ಕೊಟ್ಲೆ ಮತ್ತು ಆಟ ಬೀಳ್ತೀವಪ್ಪ ನೀನು ಹೊಳ್ಳಿ ತಪ್ಪಾತಾಡ್ರಿ ಸರ್.
ಅದಕ್ಕೆ ಹೇಳೋದು, ಆ ಭಗವಂತನ ಆಶೀರ್ವಾದ ಇಲ್ಲಾರ್ದೆ ಒಂದು ಹುಲ್ಲು ಕಡ್ಡಿ ಸುದೆ ಹುಟ್ಟಂಗಿಲ್ಲ, ಒಂದು ಹುಲ್ಲು ಕಡ್ಡಿ ಸುದೆ ಅಳಿಗಾಡಂಗಿಲ್ಲ.
ಭಗವಂತ ಹುಟ್ಸ್ಯಾನ. ಹೌದು ಹೌದಾ?
ಅದಕ್ಕೆ ಹೇಳ್ಯಾರ ಒಂದು ಮಾತ,
ಏನಪ್ಪ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನಗಳುಂಡು ಅನ್ಯರನ್ನು ಹೊಗಳುವ ಪುಣ್ಯಗಳನ್ನು ನಾ ಕಾಣ ರಾಮನಾಥ ಅಂತ ಹೇಳ್ಯಾರ.
ಹೌದಾ? ಹೌದು. ಇದೇ ಮಾತು ಯಾಕೆ ಹೇಳಿದ್ರು?
ಇಡೀ ಜಗತ್ತಿಗೆ ಗಾಳಿ ಕೊಟ್ಟಾನ,
ಹಾ, ಭಗವಂತ ಗಾಳಿ ಕೊಟ್ಟಾನ,
ಇಡೀ ಜಗತ್ತಿಗೆ ಬೆಳಕು ಯಾರು ಕೊಟ್ಟಾರ?
ಭಗವಂತ ಕೊಟ್ಟಾನ,
ಇಡೀ ಜಗತ್ತಿಗೆ ನೀರು ಕೊಟ್ಟಾನ.
ಭಗವಂತ ಕೊಟ್ಟಾನ.
ಇದ್ರಾಗ ನಿಮ್ಮ ಭಕ್ತನ ಪಾಲು ಏನೈತಿ?
ಯಾನೋ ಮಕ್ಕಬಲ್ಯ ನಮ್ದೇನು ಭಕ್ತರದು?
ಇಡೀ ಜಗತ್ತು ಭಕ್ತನೇ ಸಲುವಂತವ ಏನು ನಮ್ಮ ದೇವ್ರದಿಂದ ಭಕ್ತ ಅದಾನೋ, ಏನು ಭಕ್ತನಿಂದ ನಮ್ಮ ದೇವ್ರ ಅದಾನೋ?
ಹೌದು.
ಅದಕ್ಕೆ ಹೇಳ್ಯಾರ ಮಾಡೋಣ, ಭಕ್ತಗ ಕೊಡ್ಬೇಕಾಗ ನಿತ್ತ ಭಗವಂತ ಚಪ್ರ ಹರಿದು ಕೊಡ್ತಾನತ್ತ,
ಏನಪ್ಪ? ಭಗವಂತ ಕೊಡ್ಬೇಕಂತ ಮನಸ್ಸು ಮಾಡಿದ್ರಂದ್ರ ಬೆಳಕಿಂಡ ಕೊಡ್ತಾನತ್ತವ,
ಬೆಳಕಿಂದಲೇ ಸುರುತ್ತಾನ.
ತಗೋಬೇಕಾದ್ರ ದುಬ್ಬದಾಗ 4 ವಾದ್ ಹೋಯ್ತಾನತ್ತವ. ಕರೆಕ್ಟ್ ಇದು.
ಅಂತ ಶಕ್ತಿ ನನ್ನ ದೇವ್ರ ಹಂತಾಕೈತಿ.
ಆಯ್ತಪ್ಪ.
ಭಕ್ತಿ ಹೆಂಗಪ್ಪ ಅಂತ ಕೇಳಿದ್ರ, ಬರೇ ಏನಪ್ಪ ಅಂತಂದ್ರ ಬಸ್ ಇದ್ದಂಗವ.
ಹೆಂಗಪ್ಪ ಅದು? ಹೆಂಗಪ್ಪ?
ಬಸ್ ಬೇಕಾದಟ್ಟು ದೂರ ತಿರ್ಗಾಡಿ ಬರ್ಲಿ, ಸಂಜೆಕ್ ಮತ್ತೆ ಎಲ್ಲಿ ಬರ್ಬೇಕು?
ಆದ್ರ ಡಿಪೋಕ್ ಬರಬೇಕು ಮಕ್ಬಲಿ ಅದು.
ಹಂಗ ನಮ್ಮ ದೇವ್ರಂತಾಕ ನೀವು ಬರಬೇಕು.
ಹಾ, ಭಗವಂತರ ಸೇವಾ ಮಾಡುದು, ಚಾಕ್ರಿ ಮಾಡುದು, ಅವನು ಹುಗ್ಗಿ ಉಣುದು ನೀವೆಲ್ಲ ಭಕ್ತರು
ಅಂತ ಶಕ್ತಿ ಯಾರ ಭಕ್ತಿದಿಂದ ಭಗವಂತನ ಮ್ಯಾಲ ನಂಬಿಕೆ ಇಟ್ಟು, ಯಾರ ಭಗವಂತನ ಮ್ಯಾಲ ಆ ವಿಶ್ವಾಸ ಇಟ್ಟು ಯಾರು ದುಡಿತಿರ್ಲ, ಅವ ಭಗವಂತ ಯಾವತ್ತೂ ಕೈ ಬಿಡಂಗಿಲ್ಲ.
ಅವ್ರಿಗೆ.
ಇದು ನಿಮ್ಮ ತಲೆಯಾಗಿರ್ಲಿ.
ಹೌದಪ್ಪ, ಹೌದು, ಕರೆಯದ ಮಾತಿದು.
ಅಂತ ಶಕ್ತಿ ನನ್ನವ್ವ ಲಕ್ಷ್ಮೀ ತಾಯಿ ಅಂತ ಕೈತಿ, ದೇವ್ರ ಅಂತ ಕೈತಿ.
ಆಯ್ತು, ಆಯ್ತಪ್ಪ, ಐತಿ.
ಒಂದೇ ಒಂದು ಮಾತು ಹೇಳೋದೈತಿ ಮಾಡೋಣ.
ಏನಪ್ಪ?
ಇಡೀ ಜಗತ್ತೇ ಎಲ್ಲಾನು ಹೇಳ್ತೈತಿ.
ಹೌದಾ?
ಏನಂತ ಹೇಳ್ತೈತಿ?
ಏನತ್ತ?
ಹಾಲು ಮತ್ತ ಅನ್ನುವಂಥದ್ದು ಹುಟ್ಟುದು ಎಲ್ಲಿದಿಂದ ಹುಟ್ಟೈತಿ?
ಹಾ ಹಾ, ಎಲ್ಲಿದು?
ಯಾವ ಶಿವ ಪಾರ್ವತಿಯರ ವಿಹಾರ ಸಂಚಾರ ಮಾಡುತ್ತ ಗಂಡು ಮೆಟ್ಟಿದ ನಾಡು ಪುಣ್ಯ ಭೂಮಿ ಜಾಗ್ರತ ಪೂರ್ವಕ ಬಂದು ಇಳ್ಕೊಂಡ ಕಾಲಕ್ಕ.
ಹೌದಪ್ಪ ಹೌದಾ.
ಯಾರು ಇಳ್ಕೊಂಡ್ರು?
ಯಾರು? ಶಿವ ಪಾರ್ವತಿ.
ದೇವರ.
ಹೌದು.
ನಮ್ಮ ದೇವರು ಶಿವ ಪಾರ್ವತಿಯರ ಗಂಡು ಮೆಟ್ಟಿದ ನಾಡು ಜಾಗ್ರತ ಪೂರ ಪುಣ್ಯ ಭೂಮಿಗೆ ಇಳ್ಕೊಂಡ ಕಾಲಕ್ಕ.
ಹೌದಪ್ಪ.
ತಿರುಗಾಡಿ ತಿರುಗಾಡಿ ವಿಹಾರ ಸಂಚಾರ ಮಾಡುತ್ತಾ ಮಾಡುತ್ತಾ ಬಂದು ಒಂದು ಗಿಡದ ಬಡ್ಡೆ ಹಾಕುತ್ತ ಪಾರ್ವತ ದೇವಿ ತೊಡಿ ಮ್ಯಾಗ ಪರಮಾತ್ಮ ತಲಿ ಇಟ್ಟು ಮಲ್ಕೊಂಡ.
ಹೌದಪ್ಪ ಹೌದು, ಮಲ್ಕೊಂಡ.
ಅವಾಗ ಪಾರ್ವತಿಗೆ ಮೋಹ ಹೆಚ್ಚಾಗಿ ಮಲಿ ಹಾಲೇನಪ್ಪ ಅಂತಂದ್ರೆ ನೆಲಕ್ಕೆ ಬಿದ್ದು ಅವಾಗ ಮನದಾಗ ವಿಚಾರ ಮಾಡ್ತಾಳ ಪಾರ್ವತ ದೇವಿ, ಇವು ಮಲಿ ಹಾಲ ಹಾಳಾಗಬಾರ್ದು, ವೇಸ್ಟ್ ಆಗಬಾರ್ದು,
ಏನ್ ಮಾಡಿದ್ಲು? ಏನತ್ತಿಪ್ಪ? ವ್ಯರ್ಥ ಆಗಬಾರ್ದು ತಿಳ್ಕೊಂಡು ಏನ್ ಮಾಡಿದ್ಲು?
ಅದೇ ಮಣ್ಣಿನಲ್ಲಿ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರೆ ಎರಡು ಗೊಂಬೆಗಳನ್ನು ತಯಾರು ಮಾಡ್ತಾಳ.
ಹೌದಾ?
ಅವಾಗ ಪರಮಾತ್ಮ ಎಚ್ಚರ ಕೇಳ್ತಾನ, ಈ ಗೊಂಬಿ ಯಾಕೆ ಮಾಡಿದ ಪಾರ್ವತ ದೇವಿ, ಹುಡುಗರಾಡುವಂತ ಗೊಂಬಿ ಎದರ ಸಲೆಯಿಂದ ಮಾಡಿದೆ ಅಂದ ಕಾಲಕ್ಕ.
ಏನತ್ತಪ್ಪ? ಹಾ ಹಾ.
ಅವಾಗ ಪಾರ್ವತ ದೇವಿ ಹೇಳ್ತಾಳ, ಇವ್ಕೂರ್ದಿಂದ ಒಂದು ಮತ ಬೆಳಕಿಗೆ ಬರ್ಬೇಕಾಗ್ಯದ, ಒಂದು ಧರ್ಮ ಉದ್ಧಾರ ಆಗ್ಬೇಕಾಗೈತಿ, ಅದಕ್ಕೇನಪ್ಪ ಅಂತಂದ್ರೆ ಗೊಂಬೆ ತಯಾರು ಮಾಡಿ ಅಂದ ಕಾಲಕ್ಕ.
ಹೌದಪ್ಪ ಹೌದಾ. ಹಾ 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 ಹಾ.
ಅವಾಗ ಏನ್ ಮಾಡ್ತಕ್ಕೆ ಪರಮಾತ್ಮ ಹೇಳ್ತಾಳ, ಜೋಕ ತುಂಬಬೇಕು ಪರಮಾತ್ಮ ಅಂದ ಕಾಲಕ್ಕ.
ಹೌದಪ್ಪ.
ಅವಾಗ ಎರಡು ಗೊಂಬೆಗಳಿಗೆ ಪರಮಾತ್ಮ ಜೋಕ ತುಂಬತಾನ.
ಹಾ ಹಾ.
ಅವು ಮಣ್ಣಿನ ಮುದ್ದಿದಿಂದ ಹುಟ್ಟ್ಯಾವ ಬಾ ಅಂತ ತಿಳ್ಕೊಂಡು ಮುದ್ದಾಯಿ ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡಿಬಿಟ್ರು.
ಹೌದಪ್ಪ ಹೌದು, ಇಬ್ಬರಿಗೆ.
ಅವಾಗ ಏನಪ್ಪ ಅಂತಂದ್ರೆ ಬೆಳೆದ ಪ್ರಾಯಕ್ಕೆ ಬಂದ ಮ್ಯಾಲ ಅದೇ ಮುದ್ದಾಯಿ ಮುದ್ದುಗೌಡಿಗೆ ಏನಪ್ಪ ಅಂತಂದ್ರ ಅಣ್ಣ ತಂಗಿನೇ ಲಗ್ನ ಮಾಡ್ತಾರ ಮಾಳು.
ಹೌದಾ? ಹಾ, ಬೆಡಗು ಬದಲು ಮಾಡಿ.
ಬೆಡಗ ಬದಲು ಮಾಡಿ ಅಣ್ಣ ತಂಗಿನೇ ಲಗ್ನ ಮಾಡ್ತಾರ. ಮುದ್ದವನು ಬೆಡಗ ಹೊಣ್ಣ ಬಣ್ಣನವರು, ಮುದ್ದುಗೌಡನು ಬೆಡಗ ಹೊಣ್ಣ ಗೌಡನವರು.
ಹೌದಪ್ಪ ಹೌದಾ.
ಹೆಂಗ ಬೆಡಗ ಬದಲು ಮಾಡಿ ಅಣ್ಣ ತಂಗಿನೇ ಒಂದ್ ಮಾಡ್ತಾರ, ಮದ್ವಿ ಮಾಡ್ತಾರ.
ಮದ್ವೆ ಮಾಡ್ತಾರ.
ಮದ್ವಿ ಮಾಡಿದ ಕಾಲಕ್ಕ ಮುಂದೆ ಅವರಿಂದ ಆದಿಗೊಂಡ ಅನ್ನುವಂತ ಮಗ ಹುಟ್ಟದ.
ಹೌದು. ಹಾ.
ಆದಿಗೊಂಡಗ 6 ಮಂದಿ ಮಕ್ಕಳು, ಅಮರಗೊಂಡ, ತುಮರಗೊಂಡ, ವೀರಗೊಂಡ, ಮಾರಾಯಗೊಂಡ, ಶಿವಗೊಂಡ, ಕಡಿಗುಟ್ಟಕ್ಕ ಮಗ ಪದಮಗೊಂಡ.
ಹೌದಪ್ಪ ಹೌದಾ. ಉಂಡಾಡು. ಹೌದಾ.
ಹಿಂಗ ಒಂದು ಧರ್ಮ ಹುಟ್ಟಿ ಬಂದದ, ಒಂದು ಮತ್ತ ಧರ್ಮ ಹುಟ್ಟಿ ಬಂದೈತಿ.
ಹೌದಪ್ಪ ಹೌದು.
ಇಲ್ಲಿ ಒಂದು ಮಾತು ಕೇಳೋದೈತಿ ನಮ್ಮ ಸಿದ್ದು ಮಾಸ್ತರ್ ಅವ್ರಿಗೆ.
ಏನಪ್ಪ ಕಾಕಾಗ?
ಹಿಂಗ ನಮ್ಮ ದೇವರದಿಂದ ಒಂದು ಮತ ಬೆಳಕಿಗೆ ಬಂದೈತಿ, ಒಂದು ಧರ್ಮ ಬೆಳಕಿಗೆ ಬಂದೈತಿ.
ಹೌದಪ್ಪ ಹೌದಾ.
ಹಂಗ ನಿಮ್ಮ ಭಕ್ತನಿಂದ ಯಾವ ಮತ ಬೆಳಕಿಗೆ ಬಂದೈತಿ, ಯಾವ ಧರ್ಮ ಹುಟ್ಟಿ ಬಂದೈತಿ?
ಹಾ, ಇಟ್ಟೇ ನಮ್ಮ ವಾದ.
ಮುಂದಿನ ಸಂಧಿಗೆ ಇಂಥ ಧರ್ಮ ಉದ್ಧಾರ ಆಗೈತಿ, ಇಂಥ ಮತ ಬೆಳಕಿಗೆ ಬಂದೈತಿ.
ಹೌದು.
ಭಕ್ತನಿಂದ ಏನಪ್ಪಾ ಅಂತಂದ್ರೆ ದೇವರುಗಳು ಇಂತಲ್ಲಿ ಉದ್ಧಾರ ಆಗ್ಯದ ಅಂತೇಳಿ ನೀವು ಸಿದ್ಧಾಂತ ಮಾಡೋದು, ಇಲ್ಲ ದೇವರದಿಂದ ನಿಮ್ಮ ಭಕ್ತರು ಉದ್ಧಾರ ಆಗ್ಯಾರ ಅಂತೇಳಿ ಹೊತ್ತು ಮುನುಗದ್ರಾಗ ಹೆಚ್ಚು ಮಾಡಿ ಮಂಗಳಾರತಿ ಮಾಡೋ ಕೆಲಸ ನಂದೈತಿ ಇವತ್ತು.
ಹಾ. ಹೌದು ಹೌದು, ಜಮಖಂಡಿ ಅವ್ರ ಕೆಲಸ ಇದು.
ಅದಕ್ಕ ಇರ್ಲಿ, ಇನ್ನು ಬಹಳ ಮಾತಾಡ್ಲಾರ್ದೆ
ಹೌದು. ಹೌದಾ. ಚೀಟಿ
ಒಂದ್ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋಣತ್ತ.
ಹಾಡಿ. ಹೌದು.
ಇನ್ನೊಂದು ನಮ್ಮ ಅಣ್ಣಗಳು ಚೀಟಿ ಕಟ್ಟ್ಯಾರ.
ಚೀಟಿ ಕಟ್ರೇನ್ರಿ?
ಏನ್ ಕಟ್ಟ್ಯಾರ ಅಂತ ಕೇಳಿದ್ರ, ಒಕ್ಕಲ್ತನ ಸಾಮಾನದೊಳಗ ಕಡ ಕೊಡ್ಲಾರ ಸಾಮಾನ್ ಯಾಕ್ರಿ?
ಏನಪ್ಪ? ಹೌದಾ. ಏ
ಕಡ್ನ ಅಂದ್ರ
ನಿನ್ನ ಕೂನಿ ಗಪ್ಪ ಹನುಮಂತ.
ಕಡ್ನ ಅಂದ್ರೆ ಏನ್ರಿ?
ಏನ್ರಿ?
ಹಾ, ಕಡ ಕಡ.
ಹಾ, ಕಡ ಕೊಡಪ್ಪ, ಜೋಳ ಕಡ ಕೊಡು, ಹರಿಯಾಗಿಲ್ಲ ಕೊಡ್ತಂತಾರಲ್ಲ, ಹಂಗ ಕಡ ಕೊಡುದು.
ನೀವು ಕಡ್ನ ತನಿ ಎಲ್ಲ ಕತ್ತಿದ ಕಡ ಕೊಡ್ಲಾರ್ದು.
ಆ ಹನುಮಂತ
ಅಂದ್ರೆ ಬ್ಯಾರೆದವ್ರಿಗೆ ಕೊಡ್ಲಾಕ್ ಬರ್ಲಾರ್ದಂತ ಸಾಮಾನ್ಯ ಯಾವಾಗ?
ಹೌದು, ನನ್ನ ಕೂನ್ ಐತಿ ಕರೆ 500 ರೂಪಾಯಿ ಹಾಕತ್ರಿ ಅದಕ್ಕೆ. ಹೆಂಗ್ ಮಾಡುದ್ರಿ?
ಹೇಳಲ್ಲ, 500 ಕೊಡ್ತಾರ ಅವರು.
ದೋನ್ಸೆ ಕಟ್ಟ್ಯಾರಲ್ಲ ಮತ್ತೆ ಚೀಟಿ ಕಟ್ಟಿ.
ದೋನ್ ಸೆಲ್ ಮಗನ 100 ಅದ.
ಏ ನೀವು ಹೇಳ್ರಿ, ನೋಡು 50 ಐತೆ ನೋಡ್ರಿ, ಮತ್ತೆ ನೀವು ಹೇಳ್ರಿ 100 ರೂಪಾಯಿ. ಹಾಂ, 100 ಐತತ್ರಿ.
ಇರ್ಲಿ, ನನಗೆ ತಿಳಿದ ಮಟ್ಟಿಗೆ ಹೆಂಗಪ್ಪ ಅಂತ ಕೇಳಿದ್ರ, ಒಕ್ಕಲ್ತನ ಸಾಮಾನದೊಳಗ ಕಡ ಕೊಡ್ಲಾರ ಸಾಮಾನು ಯಾವ್ದಪ್ಪ ಅಂತಂದ್ರ, ಆ ಎತ್ತಿಗೆ ಮುಗದಾನಿ ಹಾಕಿರ್ತಾರಲ್ಲ ಮಳು ಮೂಗಿಗೆ.
ಹೆಂಗಪ್ಪ? ಹೌದು. ಹೌದು, ಮೂಗಿಗೆ. ಹೌದು,
ಎತ್ತುಗಳು ಮಾರಿದ್ರು ಕೂಡ ಎತ್ತಿಗೆ ಮುಗದೇನು ಯಾರಿಗಾರ ಕಡ ಕೊಡ್ಲಾಕ್ ಬರ್ತೈತೇನ್ರಿ?
ಕೊಡುದಿಲ್ರಿ.
ಇಲ್ಲ, ಎತ್ತಿಗೆ ಮುಗದೇನ್ ತಕೊಂಡ್ ಕೊಡ್ತೀರಿ ನೀವು ಯಾರಿಗಾರ ಮಾರಿದ್ರ? ಹಾ
ಆ ಲಡ್ಡನ್ನು ಕೊಳ್ಳ ಕಟ್ಟಿರ ಲಡ್ಡನ್ನು ನೋಡ್ರಿ. ಹಾ ಲಡ್ಡ, ಹಾ ಲಡ್ಡು ಕರೆಕ್ಟ್ ಐತ್ ನೋಡ್ರಿ.
ಹಾ, ಹೇಳ್ರಲ್ಲ, ನಮ್ದೇನ್ ಅಭ್ಯಂತರ ಇಲ್ಲ ಕಾಕ.
ಹಾ, ನಾವು ಕರ್ಕೊಂಡ್ ಹೋಗ್ತೀವಿ ಕಾಕಾ ಕಡೆ ಜಮಖಂಡಿ ಕಡೆ.
ಹಾ.
ಹೌದು,
ನಿಮ್ ಕ್ಯಾಲಿ ಚಲೋ ಮಾಡ್ರಿ ನೀವು.
ಕಡ ಕೊಡುದಿಲ್ಲ ಅಂದ್ರೆ ಎತ್ತ ನೋಡತ್ತ
ನೋಡ್ಕಕ್ಕ, ಎಲ್ಲ ಬಲ್ಲವ್ರಿಲ್ಲ, ಎಲ್ಲಾನು ತಿಳ್ಕೊಂಡಾಗ ನಾವೇನೋ ಒಕ್ಕಲ್ತನ ಮಾಡ್ದವ್ರು ಅಲ್ಲಟ್ಟು.
ಸರ. ಇದು ಎತ್ ಎತ್ ಎತ್ತ ಹಾಕತ್ರಿ ಇದು. ಎತ್ತಾರಿ ಇದು.
ಎತ್ತ ಕಡ ಕೊಡಲ್ಲ ನಮಗನ ಮತ್ತೊಬ್ರಿ.
ಏ ಹಂಗ್ಯಾಂಗ ಕೊಡ್ತಾರ?
ನನ್ನಲ್ಲಿ ನೀ ಮಾಡ್ಕೊಂಡು ಹೋಗಬಹುದಾ? ಮತ್ತಾಬನಲ್ಲಿ ನೀನ ಸ್ವಂತ ನಿನ್ನಲ್ಲಿ ಮಾಡಬಹುದಾ?
ಹೌದು, ಇದು ನೋಡ್ರಿ.
ನೀನ ಸ್ವಂತ ಮಾಡಬಹುದು.
ಆ ತಲೆ ಹುಳ ಹುಳ ಬಿಟ್ಟಪ್ಪ ನಮಗಿದನ್ನ
ಏ
ಇಟ್ಟೊತ್ತ ಕಾಮ ರೂಟ್ ಹಿಡಿದಿತ್ತು ಇದು.
ಇರ್ಲಿ, ಕಡ ಕೊಡ್ಲಾರ ಸಾಮಾನ್ ನಮಗ್ ತಿಳಿಲಿಲ್ಲ ಅಂದ್ರೆ ಅವ್ರು ಹೇಳ್ತಾರ ಲಾಸ್ಟಿಗೆ.
ಹೌದು.
ಹಾ, ಒಯ್ರಲ್ಲ, ನಿಮ್ಗೆ ಯಾರು ಬ್ಯಾಡ ಅಂದಾರಿ?
ಹಾಂ, ನೀವ ತಗೋರಿ ಚೀಟಿ 100 ರೂಪಾಯಿ ತಗೋರಿ.
ಹಾ ಹಾ, ಅದಕ್ಕಿರ್ಲಿ, ಈಗ ಭಾಳ ಮಾತಾಡೋದು ಬೇಡ.
ಹೌದು ಹೌದು,
ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ ಕೊಟ್ಟು ಬಿಡೋಣ.
ಹಾಡಿ. ಹೌದು, ಆ ಬಡ್ಡ್ಯಾಗ ಹರಗುದಿರ್ತೈತಿ ನಾವು ಕುಡ ನೋಡ್ರತನ. ಅದು ಅಲ್ರೇ, ಇನ್ನು ನಮ್ಮ 60 ವರ್ಷದ ಮುದುಕನ ಕೇಳ್ಕೊಂಬರಬೇಕು ನಮ್ಮ ಮನೆಗೆ ಹೋಗ್ಯಾನ. ಆ ಇದು ಕಾಕ ಮೇಳೆ ನೋಡಿ ಮೇಳೆ ಅಲ್ಲಕ್ಕ. ಏ.